ಎಂಬತ್ತೇಳು ಎಂಬತ್ತಾರು ಎಂಬತ್ತೇಳರಲ್ಲಿ ಸಿನಿಮಾಗೆ ಬಂದ್ರಿ ಅಂತ. ಹೇಗಿತ್ತು ಸಿನಿಮಾ ರಂಗದ?
ನಾವು ಸಿ ನಾವು ಸಿನಿಮಾ ಸೇರಿದಾಗ ಆಗ್ತಾನೆ ಕನ್ನಡ ಪಿಕ್ಚರ್ಗಳು ಬೆಂಗಳೂರಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗಿತ್ತು.
ಕರೆಕ್ಟು.
ಮುಂಚೆ ಎಲ್ಲ ನಮಗೆ ಆ ತಮಿಳು ಚೆನ್ನೈಯಲ್ಲೇ ಶೂಟ್ ಮಾಡ್ತಾಯಿದ್ರು.
ಶೂಟ್ ಮಾಡಿ ಸ್ಟುಡಿಯೋದಲ್ಲಿ.
ಯಾವಾಗ ಅಪ್ಪಾಜಿ ಪಿಕ್ಚರ್ಸ್ ಎಲ್ಲ ಸ್ಟಾರ್ಟ್ ಆಯಿತು ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು, ಎಂಬತ್ತೈದು ಆದಮೇಲೆ ಒಂದೊಂದು ಎಂಬತ್ತೇಳಕ್ಕೆ ಎಂಬತ್ತೆಂಟಕ್ಕೆ ನಾವು ಅವ್ರು ಇಲ್ಲಿ ಮನೆ ಶಿಫ್ಟ್ ಆಗಿದ್ದು, ಸದಾಶಿವನಗರ ಮನೆಗೆ.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ಗೋವಿಂದಣ್ಣವ್ರ ಮನೆ ಇತ್ತು ಟ್ವೆಲ್ತ್ ಕ್ಲಾಸಲ್ಲಿ, ಆ ಮನೇಲಿ ಸ್ಟೇ ಆಗ್ತಾಯಿದ್ರು.
ಹ್ಞೂ ಹ್ಞೂ
ಇಲ್ಲಾಂದರೆ ಐಲ್ಯಾಂಡ್ಸ್ ಹೋಟ್ಲಲ್ಲಿ ಸ್ಟೇ ಆಗ್ತಾಯಿದ್ರು.
ಕರೆಕ್ಟ್.
ನಾವೆಲ್ಲ ಐಲ್ಯಾಂಡ್ಸ್ ಹೋಟ್ಲಲ್ಲೇ ಸ್ಟೇ ಆಗ್ತಾಯಿದ್ವಿ ಸರ್. ಆಗ ಈ ಕೆಲಸಗಾರರಿಗೆ ಬೆಲೆ ಇತ್ತು, ಕೆಲಸಗಾರರಿಗೆ ಬೆಲೆ ಇತ್ತು, ಡಿಪಾರ್ಟ್ಮೆಂಟಿಗೆ ಮೇಕಪ್ ಡಿಪಾರ್ಟ್ಮೆಂಟಿಗೆ ಬೆಲೆ ಇತ್ತು. ಸೊ ನಮಗೂ ತುಂಬ ಚೆನ್ನಾಗಿ ತುಂಬ ಸಿನ್ಸಿಯರಾಗಿ ಕೆಲಸ ಮಾಡ್ತಾಯಿದ್ವಿ.
ಹ್ಞೂ
ಸೊ ಪ್ರತಿಯೊಂದು ಶಾಟು ಕಂಟಿನ್ಯೂಟಿಗಳು ನೋಡ್ತಾಯಿದ್ವಿ.
ಹ್ಞೂ
ಎಲ್ಲ ಕ್ಯಾಮ್ರಾ ಹಿಂದೆ ನಿಂತ್ಕೊಂಡಾಗ ಸರ್ ಅದು ನೋಡಿ ಅದೇನೋ ಬ್ಲಡ್ ಬಂದಿತ್ತಾ, ಇವಾಗ ಬ್ಲಡ್ ಇಲ್ಲ, ಆಮೇಲೆ ಬಟ್ಟೆ ಇದಾಗಿ ಗಲೀಜಾಗಿತ್ತು.
ಹ್ಞೂ
ಆ ಥರ ನಾವೇ ಡೈರೆಕ್ಟರ್ ಡಿಪಾರ್ಟ್ಮೆಂಟಿಗೆ ಹೇಳ್ತಾ ಇದ್ವಿ, ಅದು ತಗೋತಾ ಇದ್ರು.
ಹ್ಞೂ
ಈಗ ಯಾರಿಗಾರ ನಿಮ್ಮ ಮುಟ್ಕೊಂಡು ನಿಮ್ಮ ಕೆಲಸ ಮಾಡಯ್ಯ ಅಂತಾರೆ. ಆವತ್ತಿನ ದಿನ ತುಂಬ ಒಂದು ಬೆಲೆ ಇತ್ತು. ನಾವು ಆದಷ್ಟು ಬೇಗ ನಾವು ಒಂದು ಮಟ್ಟಕ್ಕೆ ಬೆಳೆ ಬೆಳೆಯೋದಕ್ಕೆ ಕಾರಣ ಏನು ಅಂದರೆ ನಮ್ಮ ಸಿನ್ಸಿಯಾರಿಟಿನೇ ಅದ್ರಲ್ಲಿ ಬದುಕಿಸಿದ್ದು.
ಹ್ಞೂ
ಇವಾಗ ನೋಡಿ, ಅವತ್ತು ಟವಲ್ ಹಾಕಿಲ್ಲ ಅಂದರೆ ನನಗೆ ಯಜಮಾನ ಅಷ್ಟು ಡೀಪಾಗಿ ರೀಚ್ ಆಗೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ ಕರೆಕ್ಟ್.
ನಾವು ಒಂದೇ ಬೆಡ್ಡಲ್ಲಿ ಮನಗಿದ್ದೀವಿ, ನಾವು ಅವ್ರು ಏನು ತಿಂತಾರೋ ಅದು ನಮ್ಗೆ ತಿನ್ನಿಸಿದ್ದಾರೆ, ಎಲ್ಲನ ಕರ್ಕೊಂಡೋಗ ಗೌರವ ಕೊಟ್ಟಿದ್ದಾರೆ, ಆ ಮನೆಗಳಲ್ಲಿ ಊಟ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಎಲ್ಲರೂ ಸಮಾನವಾಗಿ ಒಂದು ಡೈನಿಂಗ್ ಟೇಬಲ್ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದು, ಇದೆಲ್ಲ ತುಂಬ ಒಳ್ಳೆ ಗೌರವಗಳಿತ್ತು. ರವಿ ಸರ್ಗೆ ಟಚಪ್ ಬ್ಯಾಗ್ ಹಿಂಗೆ ಇಟ್ಕೋಬೇಕಾಗಿತ್ತು. ನಾನು ಒಂದು ಮೂರು ಪಿಕ್ಚರ್ ಕೆಲಸ ಮಾಡಿದ್ದೀನಿ.
ಹ್ಞೂ
ಸೊ ಅವನ್ನೆಲ್ಲ ಅನುಭವಗಳು, ಆ ಕೆಲಸಕ್ಕೊಂದು ಖುಷಿ.
ಹ್ಞೂ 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 ಹ್ಞೂ
ಖುಷಿ ಪಟ್ಟರೆ ಎಲ್ಲನೂ ಚೆನ್ನಾಗಿರುತ್ತೆ.
ಕರೆಕ್ಟ್.
ಶ್ರಮ ಅಂದ್ಬಿಟ್ರೆ ಯಾವುದೂ ಖುಷಿ ಆಗಲ್ಲ.
ಆಗಲ್ಲ,
ಶ್ರಮ ಅಂದಾಗ ಅದನ್ನು ಕೆಲಸ ಅಂತ ತೊಗೊಳ್ಳಿ, ಖುಷಿಯಾಗಿ ತೊಗೊಳ್ಳಿ, ಪ್ರತಿಯೊಂದು ಕೆಲಸನೂ ಕಷ್ಟ ಅಲ್ಲ.
ನಿಜ.
ಸೊ ನಾವು ತುಂಬ ಹೇಗಿದ್ದೀವಿ, ಅಯ್ಯೋ ನಮ್ಮನ್ನೆಲ್ಲ ಕರ್ನಾಟಕದವರು ಅಂತ ಹೇಳಿ ತಮಿಳ್ನಾಡು ಟೆಕ್ನಿಷಿಯನ್ಸ್ ಎಲ್ಲ ಗಲಾಟೆಗಳು ಮಾಡ್ತಾಯಿದ್ರು, ಎಲ್ಲೂ ಮುಂದೆ ಬಿಡೋಕೆ ಬಿಡ್ತಾ ಇರಲಿಲ್ಲ. ನಮಗೆ ಯಜಮಾನರುಗಳ ಸಪೋರ್ಟ್ ಇತ್ತು ಅಂತ ಬಚಾವಾಗ್ಬಿಟ್ವಿ.
ಹ್ಞೂ
ನನಗೆ ಶಿವಣ್ಣವರು, ಏ ನಿನ್ನಲ್ಲಿರೋ ಸಿನ್ಸಿಯಾರಿಟಿಗೆ ನಿಂಗೆ ಬೇಡ ಸಿನಿಮಾ, ಹೋಗಿ ಅಲ್ಲಿ ಮೇಕಪ್ ಮ್ಯಾನಾಗೆ ಚಂದನದಲ್ಲಿ ಹಾಕೊಟ್ಬಿಡ್ತೀನಿ, ಕೆಲ್ಸಕ್ಕೆ ಸೇರ್ಕೊ ಹೋಗು ಅಂತ ತುಂಬ ಪ್ರೆಷರ್ ಮಾಡಿದರು.
<laughs> ಹ್ಞೂ
ನಾನು ನಿಮ್ಮನ್ನು ಬಿಟ್ಟು ಹೆಂಗೆ ಹೋಗೋದು ಅಂತ ಹೋಗಲಿಲ್ಲ.
ಹ್ಞೂ
ಹಿಂಗೆ ಮೊನ್ನೆ ಹೋಗಿ ಅಲ್ಲೇ ಬಣ್ಣ ಹಚ್ಕೊಂಡೆ.
ಹ್ಞೂ ಹ್ಞೂ
ಜಾಹ್ನವಿ ಅವ್ರದ್ದು ಒಂದು ಪ್ರೋಗ್ರಾಮ್ ಇತ್ತು, ಅದಕ್ಕೆ ಹೋಗಲ್ಲ ಅಡುಗೆ ಅಲ್ಲಿ ಹೋಗ್ಬಿಟ್ಟು ಮೊನ್ನೆ ಮೇಕಪ್ ಹಾಕಿದ್ರೆ ಖುಷಿ ಆಯಿತು. ನಾನು ಮುಂಚೆ ಇಲ್ಲಿ ಒಂದು ಮೇಕಪ್ ಮ್ಯಾನ್ ಆಗಬೇಕಾಗಿತ್ತು, ಇವತ್ತು ಅದೇ ಮೇಕಪ್ ಆರ್ಟಿಸ್ಟಾಗಿ ಹೋಗಿದ್ದೀನಿ, ಮೇಕಪ್ ಆರ್ಟಿಸ್ಟಾಗಿ ಹೋಗಿದ್ದೀನಿ ನೋಡಿ.
ಇವತ್ತು ಅದೇ ಸ್ಟುಡಿಯೋದಲ್ಲಿ ಮೇಕಪ್ ಹಾಕ್ಕೊಂಡು. ಹ್ಞೂ
ಅದೃಷ್ಟ ಇದೆಲ್ಲ ಬರುತ್ತೆ ನೋಡಿ.
ಹ್ಞೂ
ಹಳೇದನ್ನು ಮೆಲ್ಕಾಗ್ತಾ ಇರಬೇಕು.
ಕರೆಕ್ಟ್.
ನಾವು ಅಂದ್ಕೊಂಡಿದ್ವಿ ಇದನ್ನು ಸಾಧನೆ ಮಾಡಬೇಕು ಅಂದ್ಕೊಂಡಿದ್ವಿ, ಯಾಕೆ ಈ ಸಾಧನೆ ಮಾಡೋಕ್ಕಾಗಲಿಲ್ಲ ಅನ್ನೋದನ್ನು ಯೋಚನೆ ಮಾಡ್ಬೇಕು ನಾವು. ಅವತ್ತು ಅಲ್ಲಿ ಹೋದಾಗ ನಾನು ನಿಜವಾಗ್ಲೂ ಕಾಲು ಮುಗ ಕೈ ಮುಗಿದ್ಬಿಟ್ಟು ಹೊರಗಡೆ ಹೋದೆ.
ಹ್ಞೂ
ನನಗೆ ಅವತ್ತು ಹೋಗಿದ್ದರೆ ಸೆಂಟ್ರಲ್ ಗೌರ್ಮೆಂಟು ಎಂಪ್ಲಾಯ್ ಆಗ್ತಿದ್ದೆ.
ಕರೆಕ್ಟು.
ಸೊ ಅದು ಒಂದು ಗೌರವನೇ ಬೇರೆ ಇರ್ತಾಯಿತ್ತು.
ಹೌದು.
ಇವಾಗಲೂ ಚೆನ್ನಾಗಿದ್ದೀವಿ. ಆದರೆ ಅದೊಂದಲ್ಲ, ಅವಾಗೆಲ್ಲ ಗೌರ್ಮೆಂಟ್ ಕೆಲಸ ಅಂದರೆ ಅದಕ್ಕೊಂದು ಬೆಲೆ.
ಬೆಲೆ ಇತ್ತು.
ಸಿನಿಮಾ ಅಂದರೆ ಹೊರಗಡೆ ಹೊಡೆದ್ಬಿಡೋದು, ಎಣ್ಣೆ ಕೊಡ್ತಾ ಇರಲಿಲ್ಲ. ಅದೊಂದು ಭಯ ಇತ್ತು ನನಗೆ, ಎಲ್ಲಿ ಎಣ್ಣೆ ಕೊಡಲ್ವೋ ಅನ್ನೋ ಭಯ ಇತ್ತು.
ನಿಜ. ಹ್ಮ್
ಆ ಥರ ಎಲ್ಲ ಇದ್ದು ಕಷ್ಟಪಟ್ವಿ, ತುಂಬ ಒಳ್ಳೆಯ ಹೆಸರು ಮಾಡಿದ್ವಿ. ಒಳ್ಳೊಳ್ಳೆ ಜಾಗದಲ್ಲಿ ಒಳ್ಳೊಳ್ಳೆ ಓನರ್ಗಳ ಜೊತೆ ಕೆಲಸ ಮಾಡಿದ್ರಿಂದ, ಯಜಮಾನ್ರ ಮನೇಲಾಗಲಿ, ನಮ್ಮ ಮಲ್ಲೇಶ್ವರ ಮನೇಲಾಗಲಿ, ಸೊ ನಾವು ನಮಗೆ ಆಮೇಲೆ shankarnag ಹತ್ರ ಕೆಲಸ ಮಾಡಿದ ಅನುಭವಗಳು, ರವಿ ಸರ್ ಹತ್ರ ಮಾಡಿದ ಒಂಥರ ಅನುಭವ, ಅವ್ರ ಅವ್ರ ವರ್ಕ್ಮ್ಯಾನ್ಶಿಪ್ಪೇ ಬೇರೆ ಥರ ಇತ್ತು, ಅದೆಲ್ಲ ಖುಷಿ ತರ್ತಾ ಇತ್ತು.
ಹ್ಮ್ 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 ಕರೆಕ್ಟ್.
ನಾವೆಲ್ಲ ನೈಟ್ ಆ್ಯಂಡ್ ಡೇ ಶೂಟಿಂಗ್ ಮಾಡಿದ್ದೀವಿ. ನಾವು ರಾಮಾಚಾರಿ ಪಿಕ್ಚರ್ ನಲ್ವತ್ತೆಂಟು ಗಂಟೆ ಶೂಟಿಂಗ್ ಮಾಡಿದ್ದೀವಿ. ಮೈಸೂರು ಮುಗಿಸ್ಕೊಂಬಂದು ದೇವನಹಳ್ಳಿ ಹತ್ರ ಒಂದು ಶಕ್ತಿ ಬಿಸ್ಕೆಟ್ ಫ್ಯಾಕ್ಟ್ರಿ ಇತ್ತು, ಅಲ್ಲೊಂದು ಎಪಿಸೋಡ್ ಮಾಡ್ಕೊಂಡು ಆಮೇಲೆ ಪ್ಯಾಕಪ್ ಆಯಿತು.
ಹ್ಮ್ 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 ಹ್ಮ್
ಮೈಸೂರಿಂದ ಶೂಟಿಂಗ್ ಮುಗಿಸ್ಕೊಂಬಂದು ತಿರ್ಗಾ ಇಲ್ಲಿ ಶಕ್ತಿ ಬಿಸ್ಕೆಟ್ ಫ್ಯಾಕ್ಟ್ರಿ ಶೂಟಿಂಗ್ ಮಾಡಿ ಪ್ಯಾಕಪ್ ಮಾಡಿದ್ದೀವಿ.
ಹ್ಮ್
ಸೊ ನಾವೆಲ್ಲ ಅವತ್ತೆಲ್ಲ ಶ್ರಮ ಪಟ್ವಿ. ನಮ್ಮ ಮೇಡಮ್ ನೈಟ್ ಆ್ಯಂಡ್ ಡೇ ಕೆಲಸ ಮಾಡಿದ್ರು, ನಾವು ದುಡಿದ್ವಿ, ಚೆನ್ನಾಗಿ ತಿಂದ್ವಿ, ಒಳ್ಳೊಳ್ಳೆ ಹೆಸರು ಬಂತು, ಗೌರವ ಬಂತು.
ಹ್ಮ್
ಏನೋ ಒಂದು ಕಾರಣ ಆಯಿತು, ಬೇಡ ಅನಿಸ್ತು ಸಿನಿಮಾ, ಒಂದು ಓನರ್ ಕಮ್ ಡ್ರೈವರ್ ಆಗೋಣ, ಎಷ್ಟು ದಿನ ನಾವು ಬರೋದು ಕೂಲಿ ಕೆಲಸದವರಾಗಿರೋದು ಅಂತೇಳಿ ಹೋಟ್ಲ್ ಇಂಡಸ್ಟ್ರಿಗೆ ಬಂದೆ.
ಹ್ಮ್ ಹ್ಮ್
ಆ ತಾಯಿ ಅನ್ನಪೂರ್ಣೇಶ್ವರಿ ಕೈ ಕೊಟ್ಟರು, ತುಂಬ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ನಾಲ್ಕು ಜನಕ್ಕೆ ಅಡುಗೆ ಕಲಿಸ್ಕೊಡ್ತಾ ಇದ್ದೀವಿ, ಇನ್ನೂ ಖುಷಿ ಆಗತ್ತೆ. ಇನ್ನೂ ನಾನ್ನೂರು ಅಡುಗೆ ಮಾಡೋಣ, ನಾನು ನಾನ್ನೂರು ಥರ ತೋರಿಸೋಣ ಅಂತ ಹೇಳಿ ಎಲ್ಲೋ ಒಂದು ಸಣ್ಣ ಪರದೆ ನಮ್ಮನ್ನು ಎಲ್ಲೋ ಒಂದು ಮಟ್ಟಕ್ಕೆ ಕರ್ಕೊಂಡೋಗ್ಬಿಟ್ಟಿದೆ.
ಕರ್ಕೊಂಡು ಹೋಗಿದೆ ಒಂದು ಸೋಷಿಯಲ್ ಮೀಡಿಯಾ ಇವತ್ತು ನಿಮಗೆ ಒಂದು.
ಹೌದೌದೌದು, ಎಲ್ಲರಿಗೂ ಕೃತಜ್ಞತೆ ಹೇಳ್ತೀನಿ.
ಹ್ಮ್
ನಮ್ಮ ಸೋಷಿಯಲ್ ಮೀಡಿಯಾದವರು ಎಲ್ಲರಿಗೂ ನಿಮ್ಮ ನಿಮ್ಮ ಪ್ರಚಾರ, ನಿಮ್ಮ ಪ್ರೀತಿ, ನಾವೇನೇ ಶ್ರಮ ಪಟ್ಟಿರ್ಬೋದು, ಆ ಪ್ರಚಾರ ಅನ್ನೋದಿದೆಯಲ್ಲ ಅದು ತುಂಬ ದೊಡ್ಡ ಕೆಲಸ.
ಹ್ಮ್ ನಿಜ.
ಅದನ್ನು ನೀವು ತುಂಬ ಮಟ್ಟಕ್ಕೆ ತೊಗೊಂಡೋದ್ರೆ ನಿಮ್ಮೆಲ್ಲರ ಪ್ರೀತಿ ಹಿಂಗೆ ಇರಲಿ, ನಿಮ್ಮ ಗೌರವ ಹಿಂಗೆ ಕೊಡ್ತಾಯಿರಿ. ನನ್ನಲ್ಲಿ ಏನಿರುತ್ತೆ ಅದನ್ನು ನಿಮ್ಮ ಮನಸ್ಪೂರ್ವಕವಾಗಿ ಮಾಡಿಕೊಡ್ತೀನಿ, ನಿಮ್ಮ ಖುಷಿಯಾಗಿ ಹಂಗೆ ಅಂತೀನಿ.
ಓಕೆ, malashri ಅವ್ರ ಜೊತೆ ಕೆಲಸ ಮಾಡಿದ ಅನುಭವಗಳು ಹೇಳಿ. malashri ಅಂದಾಗ ಏನು ನೆನಪ?
ಸರ್ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಸುಮ್ಮನೆ ಹೋದೆ, ಜೊತೇಲಿ ಹೋದೆ, ಮೇಕಪ್ ಮ್ಯಾನ್ ಆದೆ, ಒಳ್ಳೆಯ ಗೌರವ ಸಿಕ್ತು, ತುಂಬ ಬೆಲೆ ಸಿಕ್ತು.
ಹ್ಮ್ ಹ್ಮ್
ಶ್ರಮ, ಮನೆಗೆ ಯಾವಾಗ ಹೋಗ್ತೀವಿ, ಮನೆಗೆ ಯಾವಾಗ ಬರ್ತೀವಿ ಅನ್ನೋದು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಮನೆಯೇ ಮರ್ತ್ಬಿಟ್ಟಿದ್ವಿ ಬಿಡಿ, ಆ ಮೂರು ವರ್ಷ ಮನೆಯೇ ಮರ್ತ್ಬಿಟ್ಟಿದ್ವಿ.
ಓಕೆ.
ಏನು ಬೆಳಿಗ್ಗೆ ಒಂದು ಪಿಕ್ಚರ್ ಶೂಟಿಂಗು ಪೂ ಒಂಬತ್ತು ಗಂಟೆಗೆ ಪೂಜೆ ಆಯಿತು, ನಾಲ್ಕು ಗಂಟೆಗೆ ತಿರ್ಗಿ ಇನ್ನೊಂದು ಗಂಟೆ ಕಾಲ್ ಶೀಟು, ತಿರ್ಗಿ ಎಂಟು ಗಂಟೆಗೆ ಒಂದು ಕಾಲ್ ಶೀಟು, ಹನ್ನೆರಡುವರೆ ಒಂದು ಗಂಟೆ ಮನೆಗೆ ಬರ್ತಾಯಿದ್ವಿ.
ಹ್ಮ್ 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 ಹ್ಮ್
ಹಿಂಗೆ ದಿನ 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 ಹೆಚ್ಚುತ್ತಾ ಇತ್ತು ಬಿಟ್ಟೆ, ಕಮ್ಮಿ ಅಂತೂ ಆಗಿಲ್ಲ.
ಕರೆಕ್ಟ್.
ಆಲ್ಮೋಸ್ಟ್ ಮೈಸೂರಲ್ಲಿ ಶೂಟಿಂಗು, ಸೊ ಮೈಸೂರಲ್ಲಿ ಶೂಟಿಂಗು ಬಿಟ್ಟರೆ ಚಿಕ್ಕಮಗಳೂರು ಶೂಟಿಂಗು, ಅಲ್ಲಿ ಎರಡೆರಡು ಪಿಕ್ಚರ್ ಸಾಂಗ್ಗಳು, ಆ ಥರ ಎಲ್ಲ ಮಾಡಿತ್ತು.
ಹ್ಮ್ ಹ್ಮ್ ಹ್ಮ್
ಹೃದಯ ಆಡಿತು ಪಿಕ್ಚರಲ್ಲಿ ಊಟಿಲಿ ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದೇಳ್ತಾ ಇದ್ವಿ.
ಹ್ಮ್
ಯಜಮಾನದ ಹಾಡು, ಆ ಸಾಂಗ್ ಬೆಳಿಗ್ಗೆ ಫೋರ್ ಟು ಸೆವೆನ್ ಮಾತ್ರ.
ಹ್ಮ್
ಬೆಳಿಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಹೋಗೋದು, ಐದು ಗಂಟೆಗೆ ಆ ಸನ್ಲೈಟ್ ಬರ್ತಾ ಇದ್ದಂಗೆ ಶೂಟ್ ಮಾಡ್ತಾಯಿದ್ರು.
ಹ್ಮ್
ಏಳು ಗಂಟೆಗೆ ಏಳುವರೆಗೆ ಪ್ಯಾಕಪ್ ಮಾಡಿಬಿಡ್ತು.
ಅಷ್ಟೇ.
ತಿರ್ಗಾ ಹನ್ನೊಂದು ಗಂಟೆ ಮೇಲೆ ಇನ್ನೊಂದು ಸಾಂಗ್ ಮಾಡ್ಕೊತಾಯಿದ್ರು ಶೂಟಿಂಗ್. ಅವಾಗ ಭವ್ಯವರು ಇದ್ದರು.
ಹ್ಮ್
ಸೊ ಆ ಥರ ಎಲ್ಲ ಮಾಡಿ ಸ ತುಂಬ ಕಷ್ಟಪಟ್ಟಿದ್ವಿ.
ಹ್ಮ್
ಆ ಎಮ್ಮ ನಿಜ ಹೇಳ್ಬೇಕು ಅಂದರೆ ಅನ್ಎಕ್ಸ್ಪೆಕ್ಟೆಡಾಗಿ ಆ ಪಿಚ್ ಆ ನಂಜುಂಡಿ ಕಲ್ಯಾಣಕ್ಕೆ ಹದಿನೇಳು ಜನ ಹೀರೋಯಿನ್ಸಿಗೆ ಮೇಕಪ್ ಹಾಕಿದ್ವಿ.
ಹ್ಮ್
ಹದಿನೇಳು ಜನ ಕ್ಲಿಕ್ಕೇ ಆಗಿರಲಿಲ್ಲ.
ಹ್ಮ್
ಈ ಅಮ್ಮ ರಾತ್ರೋರಾತ್ರಿ ಚಿ ಉದಯಶಂಕರ್ ಅವ್ರ ಮನೆ ಎದುರುಗಡೆ ಒಂದು ಫೋಟೋ ಕಳಿಸಿದ್ರು. ಬೆಳಿಗ್ಗೆ ಫ್ಲೈಟಲ್ಲಿ ಬಂದರು, ಮೇಕಪ್ ಹಚ್ಚಿದ್ರು, ರೆಡಿ ಆಯಿತು.
ಎಲ್ಲಿಗೋ ಹೋದರು. ಆ ಸಾಂಗು ಒಳಗೆ ಸೇರಿದರೆ ಗುಂಡು ಸಾಂಗು ನಮ್ಮಲ್ಲಿ ಯಾವಾಗಲೂ ಕೈಲಾಸ ಮಾಸ್ಟ್ರು ಆ ಸಾಂಗಿಗೆ ಮಾತ್ರ ರೀಟಾ ಅಂತ ಬಂದರು, ಆ ಸಾಂಗ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಾವು ಆ ಸಾಂಗ್ ಎಲ್ಲಿಗೋ ಹೋಯ್ತು. ಅದೃಷ್ಟ ಅನ್ನೋದು ಯಾವ ರೂಪದಲ್ಲಿ ಬರುತ್ತೆ, ಯಾವ ಥರ ಬರುತ್ತೆ ಏನು ಸರ್? ಇವತ್ತಿಗೂ ಆ ಥರ ಹೀರೋಯಿನ್ ಯಾರೂ ಇಲ್ಲೇ ಇಲ್ಲ.
ಯಾರೇ ಬಂದೇ ಇಲ್ಲ.
ಯಾರಿದ್ದಾರೆ? ಒಂದೊಂದು ದಿನಕ್ಕೆ ನಾಲ್ಕು ನಾಲ್ಕು ಪಿಕ್ಚರ್ ಶೂಟಿಂಗ್ ಮಾಡೋದು ಯಾರಿದ್ದಾರೆ? ಎರಡು ಪಿಕ್ಚರ್ ಮಾಡಿದ್ರೆ ಒಂದು ಪಿಕ್ಚರ್ ಮಾಡ್ಬೋದು, ಯಾವುದೋ ಎಮರ್ಜೆನ್ಸಿ ಅಂದರೆ. ಒಂದು ತಿಂಗಳಲ್ಲಿ ಈ ಹತ್ತು ಹದಿನೈದು ದಿನ ಕಂಪಲ್ಸರಿ ಮೂರು ಪಿಕ್ಚರ್ ಎರಡು ಪಿಕ್ಚರ್ ಶೂಟಿಂಗ್ ನಡೀತಾನೆ ಇತ್ತು.
ಹ್ಞೂ ಹ್ಞೂ
ಶ್ರಮನೂ ಅಯಮನು ಶ್ರಮ ಪಟ್ಟಿದ್ದಾರೆ. ತುಂಬ ಒಳ್ಳೆ ಹಿಂಗ್ಸು.
ಹ್ಞೂ
ನನ್ನ ನಮ್ಮನ್ನಂತೂ ತುಂಬ ಒಂದು ಮನೆಯವ್ರ ಥರ ಒಂದು ನಮ್ಮನ್ನೆಲ್ಲ ಕೂತ್ಕೊಂಡು ಒಂದೇ ಜಾಗದಲ್ಲಿ ಊಟ ಮಾಡಿಸಿದ್ದಾರೆ. ನಮಗೆಲ್ಲ ಊಟ ಬಡಿಸಿ ಆಯಮ್ಮ ಅಮ್ಮ ಲಾಸ್ಟಲ್ಲಿ ಊಟ ಮಾಡಿದ್ದಾರೆ. ಇದೆಲ್ಲ ಭಾಳ ಗೌರವ ಕೊಡೋದು. ನಮ್ಮ ಮನೆಗೆಲ್ಲ ಬರ್ತಾಯಿದ್ರು. ನಮ್ಮ ತಾಯಿಯಿಂದ ತುಂಬ ಇಷ್ಟ. ನಮ್ಮಮ್ಮ ಒಳ್ಳೆ ಅನ್ನಪೂರ್ಣೇಶ್ವರಿ ಅಡುಗೆ ಮಾಡೋದ್ರಲ್ಲಿ.
ಹ್ಞೂ
ಆಯ ಮಾ ಬಂದ್ಬಿಟ್ರೆ ಖುಷಿಯಾಗಿ ಮಾಡಿಕೊಡೋರು.
ಹ್ಞೂ ಹ್ಞೂ
ತಾರವ್ರು ಇವತ್ತು ಹೇಳ್ತಾರೆ. ಹಳೆ ಅವಾಗ ಎಲ್ಲೇ ಒಂದು ಒಳ್ಳೆ ಹೋಟ್ಲಲ್ಲಿ ಊಟ ಸಿಗುತ್ತೆ, ಹುಡ್ಕೊಂಡೋಗಿ ಊಟ ತಂದು ಕೊಡ್ತಾಯಿದ್ವಿ.
ಹ್ಞೂ
ಒಂದು ಫ್ಯಾಮಿಲಿ ಬಾಂಡಿಂಗ್ ಇತ್ತು ಅವಾಗೆಲ್ಲ. ಕಲಾವಿದರು ಎಲ್ಲರೂ ಸೇರಿದ್ರೆ ಒಂದು ಸಂಸಾರ ಥರ ನಡೀತಾ ಇತ್ತು.
ಹ್ಞೂ
ಈಗೆಲ್ಲ ಯಾರೋ ಹೋದರೆ ಕ್ಯಾರವ್ಯಾನಲ್ಲಿ ಒಬ್ಬರು ಕೂತ್ಕೊಂಡಿರ್ತಾರೆ, ಅಲ್ಲೆಲ್ಲ ಒಂದು ಕಡೆ ಒಂದು ಕೂತಿರ್ತಾರೆ. ಮುಂಚೆ ಹಂಗಿಲ್ವಲ್ಲ, ಕ್ಯಾರವ್ಯಾನೆಲ್ಲ ಯಾವುದೂ ಇಲ್ಲ.
ಅಲ್ವಾ?
ಒಂದು ರೌಂಡ್ ಟೇಬಲ್ ಹಾಕಿ ಕೂರಿಸ್ಬಿಟ್ರೆ ಎಲ್ಲರೂ ಮಾತಾಡ್ಕೊಂಡು ಕೂತಿರೋರು. ಅದು ಪ್ರೀತಿ ಬೆಳೆಯೋದು.
ಹ್ಞೂ
ಈಗ ನಿಮಗೂ ನಮಗೂ ಏನು ಕಲೆಕ್ಷನೇ ಗೊತ್ತಿರಲ್ಲ. ನಾನು ಇವಾಗ ಇತ್ತೀಚೆಗೆ ಬಾಸ್ ಪಿಕ್ಚರ್ ಶೂಟಿಂಗೆಲ್ಲ ಹೋಗ್ತಾ ಇದ್ನಲ್ಲ, ಎಲ್ಲಿ ಇವ್ರು ನೋಡ್ರೆ ಅವ್ರು ನೀವು ನೋಡೋಂಗಿಲ್ಲ, ಎಲ್ಲರೂ ಅವ್ರು ಇದ್ದಾರಾ ಅಂತ ಗೊತ್ತಾಗಲ್ಲ, ಅಷ್ಟು ಇದಿದೆ.
ಹ್ಞೂ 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 ಹೌದು.
ಅವಾಗ ಒಂದು ಸಂಸಾರ ಎಲ್ಲರೂ ಇರ್ತಾಯಿದ್ರು. ಸಿ ಕ ಮುಖ್ಯಮಂತ್ರಿ ಚಂದ್ರ ಅವರು ಅವ್ರೇನೋ ಒಂದು ಅಡುಗೆ ಕೇಳೋರು, ತೊಗೊಂಡು ಸಾವಿಗೆ ಗಿವಿಗೆ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ವಿ. ಒಂದೊಂದು ದಿನ ಒಂದೊಂದು ಮನೆಯಿಂದ ಊಟಗಳು ಬರ್ತಾಯಿತ್ತು. ಗಿರಿಜಾ ಲೋಕೇಶ್ ಅವರು ನಾವೆಲ್ಲ ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ವಿ.
ಹ್ಞೂ
ನಮ್ಮ malashree ಅವ್ರ ಅಮ್ಮನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು.
ಹ್ಞೂ
ಎಲ್ಲ ಹೊರಗಡೆ ಹೋದರೆ ಔಟ್ಡೋರ್ಗೆ ಹೋದರೆ ಅಲ್ಲೇ ಅಡುಗೆ ಮಾಡ್ಕೊಂಡು ಒಳ್ಳೊಳ್ಳೆ ಐಟಮ್ ಮಾಡಿ ತಿಂತಾಯಿದ್ವಿ. ಅದೆಲ್ಲ ಇದಕ್ಕೆ ಬೆಳ್ಳಿ ಕಾಲಂಗುರ ಶೂಟಿಂಗ್ ಹೋಗಿದ್ವಿ.
ಹ್ಞೂ
ಕೆರೆ ಏರಿ ಹೊಡೆದೋಗ್ಬಿಟ್ಟು ಮೀನುಗಳು, ದೊಡ್ಡ ದೊಡ್ಡ ಮೀನು, ಮೂರು ದಿನ ಬರೀ ಮೀನು ಸಾರೇ ತಿಂದಿದ್ವಿ.
ಹ್ಞೂ
ಅಷ್ಟು ಚೆನ್ನಾಗಿ ಮಾಡ್ತಿದ್ರು.
ಹ್ಞೂ ಸರಿ, ಮೀನು ಹಾಂ ಮೀನುಗಳೆಲ್ಲ ಬಂದ್ಬಿಡು.
ಕೆರೆ ಏರಿ ಹೊಡೆದ್ಬಿಟ್ಟಿದೆ, ಮೀನುಗಳು ರೋಡ್ಗೆಲ್ಲ ಬಂದಿದೆ, ತಗೊಂಬಂದ ಕಟ್ ಮಾಡ್ದೆ ಮಾಡ್ಕೊಂಡು ತಿಂದ.
ಹಾಂ. <laughs> ಹ್ಞೂ ಹ್ಞೂ
ಏ ಅದೆಲ್ಲ ಹಳೇ ನೆನಪುಗಳು ಸರ್. ಪ್ರೇಮ ಕೈದಿ ಪಿಕ್ಚರು ಅವಾಗ ನಮ್ಮ ಮೇಡಮ್ಗೆ ಒನ್ not to ಜ್ವರ, ಸಾಂಗ್ ಶೂಟ್ ಮಾಡ್ತಾಯಿದ್ದೀವಿ, ಇಲ್ಲಿ ಜ್ವರ, ಅಲ್ಲಿ ಅಪೋಲೋದಲ್ಲಿ ಅಡ್ಮಿಟ್ ಆಗಿರೋದು ಬೆಳಿಗ್ಗೆಯಿಂದ, ಸಾಯಂಕಾಲ ಬಂದು ಶೂಟಿಂಗ್ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಯಾರು ಸರ್ ಮಾಡ್ತಾರೆ? ಏ, ಅದೆಲ್ಲ ಭಾಳ ಕಷ್ಟಪಟ್ಟಿದ್ದಕ್ಕೆ ದೇವರು malashree ಅಂದರೆ ಹೆಸರಾಗಿದ್ದು. ಎಪ್ಪತ್ತೊಂಬತ್ತು ಪಿಕ್ಚರ್ ಮಾಡ ಸುಮ್ಮನೆ ಹೆಸರು ಮಾಡೋಕ್ಕಾಗತ್ತಾ?
ಹೌದು.
ಸುಮ್ಮನೆ ಇದು ಮಾಡೋಕ್ಕಾಗತ್ತಾ? ಎಲ್ಲರೂ ಮಾಡೋಕ್ಕಾಗಲ್ಲ. ನಾವು ಆ ಜಾಗದಲ್ಲಿ ಇದ್ದು ನಮಗೂ ಒಂದು ಇವತ್ತೆಲ್ಲ ಗಾಂಧಿನಗರದಲ್ಲಿ ಯಾರನ್ನ ಗುರುತಿಸ್ತಾರೆ ಅಂದರೆ malashree Chandru ಅಂತಲೇ ಗುರ್ತು ಗುರುತಿಸ್ತಾರೆ. ಹೋಟ್ಲು ವಿಷಯಕ್ಕೆ ಬಂದರೆ ಬಾಸ್ ಹೋಟ್ಲು ಅಂತಾರೆ. ಸೊ ನಮ್ಗೆ ಅಂಬರೀಷ್ ಅಣ್ಣನೂ ತುಂಬ ಹೆಲ್ಪ್ ಮಾಡಿದ್ರು. ಮೇಯ್ನ್ ಥಿಂಗ್ ಅದನ್ನೊಂದು ಹೇಳಲೇಬೇಕು.
ಹ್ಞೂ ಹ್ಞೂ
ಅಂಬರೀಷ್ ಅಣ್ಣ ಅಂತೂ ತುಂಬ ನಮಗೆ, ನಾವು ಯಾವಾಗ ಈಗ ಶೂಟಿಂಗ್ ಗೀಟಿಂಗ್ ಕೈಮಾ ಗೀಮಾ ಮಟನ್ ಸಾರು ಅದು ಇದು ಮಾಡ್ಕೊಂಡು ಕೊಡ್ತಾಯಿದ್ವಿ ಪ್ರೊಡಕ್ಷನ್ಗೆ.
ಹ್ಞೂ
ತೊಂಬತ್ಮೂರು ಬಿಟ್ಬಿಟ್ಟಿದ್ದಲ್ಲ, ನಾವು ಸಿನಿಮಾದವ್ರು ತಾನೆ.
ಹ್ಞೂ ಹ್ಞೂ
ಏ ಈ ಥರ ಅಡುಗೆ ಮಾಡ್ತೀವಿ ಅಂತ ಪ್ರಚಾರ ಆದಮೇಲೆ ಎಲ್ಲರೂ ಬರೋದು, ಹತ್ತತ್ತು ಕೆ ಜಿ ಇಪ್ಪತ್ತು ಕೆ ಜಿ ಮಟನ್ನು. ಒಂದಿನ ಅಂಬರೀಷ್ ಅಣ್ಣಂಗೆ ಕೈಮಾ ಮಾಡ್ಕೊಂಡು ಕೊಟ್ಟೆ. ಅಂಬರೀಷ್ ಅಣ್ಣಂಗೆ ಅಂತ ಕೊಟ್ಟಿಲ್ಲ, ರಾಕ್ಲೈನವ್ರ ಪಿಕ್ಚರ್ಗೆ ಅಂತ ಕೊಟ್ಟೆ.
ಹ್ಞೂ
ಆ ಕೈಮಾ ತಿಂದು ಯಾರು ಮಾಡಿದ್ದು ಅಂದರು ಅಲ್ಲಿಂದ ಸ್ಟಾರ್ಟ್ ಆಯಿತು. ಒಂದು ಐದಾರು ವರ್ಷ, ಒಂದು ಎಂಟು ವರ್ಷ ನಿದ್ದೆನೇ ಮಾಡಿಲ್ಲ.
ಹ್ಞೂ
ಬರೀ ರಾತ್ರಿ ಆದರೆ ಅಂಬರೀಷ್ ಅಣ್ಣ ಆರ್ಡ್ರು, ಏಯ್ ನಾಟಿ ಕೋಳಿ ಬಿರಿಯಾನಿ ಮಾಡ್ಕೊಬರ, ನಾಟಿ ಕೋಳಿ ಸಾರು ಮಾಡೋ, ಕೈಮಾ ಸಾರು ಮಾಡೋ. ನಮಗೆ ರಾತ್ರಿ ಒಂದು ಗಂಟೆಲೂ ಫ್ರಿಜ್ಜಲ್ಲಿ ಕೈಮಾ ನಾಟಿ ಕೋಳಿ ಸ್ಟಾಕ್ ಇರಬೇಕು. ಅವ್ರು ಯಾವ ಟೈಮಲ್ಲಿ ಏಯ್ ಮಾಡ್ಕೊಬಾರ ಅಂದ್ರೆ ಹೋಗ್ಬಿಟ್ಟು ಮಾಡ್ಕೊಂಡು ಕೊಡ್ಬೇಕು. ದುಡ್ಡು ಅಂತ ನೋಡಿದ್ದು ಅವರಿಂದ, ದುಡ್ಡು ಅಂತ ನೋಡಿದ್ದು.
ಹಾಂ ಹಾಂ ದುಡ್ಡು.
ಕ್ಯಾಟ್ರಿಂಗ್ ಲೈನಲ್ಲಿ ಬಂದಮೇಲೆ ತುಂಬ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ ಬೆಳೆಸ್ಕೊಟ್ರು.
ಹ್ಞೂ ಹ್ಞೂ
ಎಲ್ಲ ಕ ಆಲ್ಮೋಸ್ಟು ತೆಲುಗು, ಹಿಂದಿ, ತಮಿಳು ಎಲ್ಲ ಆರ್ಟಿಸ್ಟ್ಗಳು ಅವರು ಅಂಬರೀಷ್ ಅಣ್ಣನ ಮನೆಗೆ ಬರೋರು.
ಹ್ಞೂ
ಅವ್ರು ಬಂದಾಗೆಲ್ಲ ಊಟ ಮಾಡ್ಕೊಂಡು ಹೋಗಿ ಕೊಡ್ತಾಯಿದ್ದೆ.
ಹ್ಞೂ
ಅವ್ರನ್ನೆಲ್ಲ ನೋಡೋ ಸೌಭಾಗ್ಯ ಸಿಕ್ತು. ರಜನಿಕಾಂತ್ ಅವರಾಗಲಿ ಈಗಲೂ ಈ ಕಡೆ ಬಂದರೆ ಇತ್ತೀಚೆಗೆ ಬಿಟ್ಬಿಟ್ರು ಅವರು ಹೆಲ್ತ್ ಆದಮೇಲೆ.
ಹ್ಞೂ
ಅದಕ್ಕೆ ಮುಂಚೆ ಕಂಪಲ್ಸರಿ ನಮ್ಮ ಹೋಟ್ಲಿಂದ ಊಟ ಹೋಗ್ತಿತ್ತು. ಇಲ್ಲೇ ಮನೆಯವ್ರದ್ದು, ರಜನಿಕಾಂತ್ ಅವ್ರದ್ದು, ಅವ್ರದ್ದು ಇಲ್ಲೇ ಮನೆ.
ಯಾರು? ಹಾಂ, ಅವರು. ಹ್ಞೂ ಹ್ಞೂ ಅವ್ರದ್ದು ಇಲ್ಲೇ ಕರೆಕ್ಟ್.
ಅದೆಲ್ಲ ನನಗೆ ಸಿಕ್ಕಿದ ಕಾಂಟ್ಯಾಕ್ಟ್ ಅಂಬರೀಷ್ ಅಣ್ಣನಿಂದ.
ಅವ್ರು ಈಗಲೂ ಬರ್ತಾರಲ್ಲ, ಇಲ್ಲಿ ಬಂದಾಗ ಇಲ್ಲೇ ಇರ್ತಾರೆ.
ಈಗಲೂ ಬರ್ತಾರೆ, ಅವ್ರದ್ದು ಫ್ಲ್ಯಾಟ್ ಇದೆ, ಇಲ್ಲಿ ಬರ್ತಾರೆ.
ಫ್ಲ್ಯಾಟ್ ಇದೆ,
ಈಗ ನಾನ್ ವೆಜ್ ಏನು ತಿನ್ನಲ್ಲ, ಬಿಟ್ಟಿದ್ದಾರೆ.
ಈಗ ಬಿಟ್ಟಿದ್ದಾರಂತೆ.
ಸಿನಿಮಾದವ್ರು ಅಂದಮೇಲೆ ಗೊತ್ತಾಗುತ್ತಲ್ಲ ಸ್ವಲ್ಪ ಬೆಳವಣಿಗೆ ಈಸಿ ಸರ್. ಸಿನಿಮಾ ಒಂದು ನಮ್ಗೆ ಒಂಥರ ರಾಜಕೀಯಕ್ಕೆ ಒಂದು ಮೊದಲನೇ ಹೆಜ್ಜೆ. ಎಲ್ಲ ಒಳ್ಳೊಳ್ಳೆ ಕಾಂಟ್ಯಾಕ್ಟ್ ಸಿಗುತ್ತೆ. ಅದು ಅಂಬರೀಷ್ ಅಣ್ಣ ನಾನು ಯಾವುದೇ ಕಾರಣಕ್ಕೂ ಮರೆಯೋಂಗಿಲ್ಲ.
ಹ್ಞೂ
ಒಳ್ಳೆ ಅನ್ನ ತಿನ್ಸಿದ್ರು, ಒಳ್ಳೊಳ್ಳೆ ಮರ್ಯಾದೆ ಸಿಕ್ಕಿದ್ರು, ಒಳ್ಳೊಳ್ಳೆ ಜನ ಕಾಂಟ್ಯಾಕ್ಟ್ ಸಿಕ್ತು, ಎಲ್ಲೋದರೂ ಬೆಲೆ ಕೊಡೋ ಥರ ಇತ್ತು.
ಹ್ಞೂ
ಈ ಕಡೆ malashree ಮೇಕಪ್ ಮ್ಯಾನ್, ಈ ಕಡೆ ಒಳ್ಳೆ ರುಚಿ ಅಡುಗೆ ಮಾಡ್ತಾಯಿದ್ದೆ, ಒಳ್ಳೊಳ್ಳೆ ಅಡುಗೆಗಳನ್ನ ಒಳ್ಳೊಳ್ಳೆಯವ್ರ ಜನಕ್ಕೆ ತಿನ್ನಿಸಿದೆ, ಎಲ್ಲ ಪ್ರೀತಿ ಬೆಳೆಸ್ತ್ರಿ.
ಹ್ಞೂ
ಒಂದು ಯೂಟ್ಯೂಬಲ್ಲಿ ಬಂದ್ವಿ, ಬೆಳ್ಳುಳ್ಳಿ ಕಬಾಬಿಂದ ಎಲ್ಲವೋ ಹತ್ತಿದ್ವಿ. ಇದೆಲ್ಲ ನಮ್ಮ ಮನೆ ಬರದಲ್ಲಿ ಬರೆದಿರೋದು.
ಬರ್ದಿರ್ಬೇಕು.
ಸೊ ನಾವು ಯಾವುದು ಕೇಳ್ಕೊಂಬಂದೆ ಇದೆಲ್ಲ ಬರೋಲ್ಲ. ಅದಾಗ ಅದು ಬಂದಿದೆ, ಅದನ್ನು ಸ್ವೀಕರಿಸ್ಬೇಕು, ಖುಷಿಯಾಗಿರ್ಬೇಕು.
ರಾಮಾಚಾರಿ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ಲಿ ರಾತ್ರಿ ಮಾಡಿದ್ರು ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ಏನಾದ್ರು?
ಸರ್ ಇಲ್ಲ ಇಲ್ಲ ನೋಡಿ, ರಾಮಾಚಾರಿ ಪಿಕ್ಚರು ಡೇಟ್ ಇರಲಿಲ್ಲ ಸರ್.
ಡೇಟ್ಸು ಇರಲಿಲ್ಲ ಅಂತೆ.
ರಾಮಾಚಾರಿ ಪಿಕ್ಚರ್ ಸ್ಟಾರ್ಟ್ ಆಗಿದ್ದೇ ಒಂದು ಮಿರಾಕಲ್ ಅದು.
ಹ್ಞೂ
ಫ್ಲೈಟಲ್ಲಿ ಬೆಂಗಳೂರು ಟು ಚೆನ್ನೈ ಹೋಗೋವಾಗ ಚೆನ್ನೈಯಿಂದ ಬೆಂಗಳೂರಿಗೆ ಬರೋದ್ರಲ್ಲಿ ಮೀಟಿಂಗ್ ಮುಗಿದಿತ್ತು.
ಹ್ಞೂ
ಎರಡು ದಿನ ಆದಮೇಲೆ ಶೂಟಿಂಗ್ ಸ್ಟಾರ್ಟ್ ಆಯಿತು.
ಹ್ಞೂ
ಅವ್ರು ಅರ್ಧ ಅರ್ಧ ಗಂಟೆ, ನಾಲ್ಕು ನಾಲ್ಕು ಅವರು, ಮೂರು ಮೂರು ಅವರು, ಐದೈದು ಅವರು, ಮೂರು ಮೂರು ದಿನ, ನಾಲ್ಕು ನಾಲ್ಕು ದಿನ ಆ ಥರ ಡೇಟ್ ಕೊಡ್ತಾಯಿದ್ರು.
ಹ್ಞೂ ಕರೆಕ್ಟು.
ಆ ಡೇಟಲ್ಲೇ ಶೂಟಿಂಗ್ ಮಾಡ್ತಾಯಿದ್ರು.
ಅವರ್ ಲೆಕ್ಕದಲ್ಲಿ ಡೇಟ್.
ಅವರ್ ಗಟ್ಟಲೆ, ಅವರ್ ಲೆಕ್ಕದಲ್ಲಿ ಡೇಟು ಆ ಥರ ಮಾಡಿ ಒಂದು ನೈಟ್ ಆ್ಯಂಡ್ ಡೇ ನಲವತ್ತೆಂಟು ಗಂಟೆ ಶೂಟ್ ಮಾಡಿ ಕ್ಲೈಮ್ಯಾಕ್ಸ್ ಸಾಂಗು ಮೈಸೂರಲ್ಲಿ ಎರಡೆರಡು ಪಿಕ್ಚರ್ ಶೂಟಿಂಗ್ ಮಾಡಿಕೊಂಡು ರಾಮಾಚಾರಿ ಪಿಕ್ಚರ್ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಮಟ್ಟಕ್ಕೆ ಹೋಯಿತು ನೋಡಿ. ಅದು ಅದು ಡೇಟೇ ಅಲ್ಲ ಆ್ಯಕ್ಚುಲಿ.
ಹ್ಞೂ ಹ್ಞೂ
ಒಂದು ಅದು ಹದಿನಾ ಹದಿನಾರು ದಿನದಲ್ಲಿ ಪಿಕ್ಚರ್ ಫಿನಿಶ್ ಆಯಿತು. ಹದಿನಾರರಿಂದ ಹದಿನೇಳು ದಿನ ಪಿಕ್ಚರ್ ಫಿನಿಶ್. ಅದು ಅಷ್ಟೇ, ಬೆಳ್ಳಿ ಕಾಲುಂಗುರ ಅಷ್ಟೇ, ಬೆಳ್ಳಿ ಮೋಡಗಳು ಇವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಬೆಳ್ಳಿ ಗೋಮ ಬೆಳ್ಳಿ ಕಾಲುಂಗುರ ಶೂಟಿಂಗ್ ಹೊಸಕೋಟೆ ಹೊಸಪೇಟೆಯಲ್ಲಿ ತೆಗಿತಾ ಇದ್ದೀವಿ.
ಹ್ಞೂ
ಆ ಕಾಲಕ್ಕೆ ನಾವು ಯಜಮಾನರು ಬಿಟ್ಟರೆ ಮಾಲಾಶಿಯವ್ರಿಗೆ ನೋಡಿದ ಜನ, ಆ ಕ್ರೌಡು ಏನು ಎಲ್ಲಿ ನೋಡು ಒಂದು ಸುಮಾರು ಒಂದು ಹತ್ತರಿಂದ ಇಪ್ಪತ್ತು ಸಾವಿರ ಜನ, ಮೂವತ್ತು ಸಾವಿರ ಜನ ರೋಡ್ಗೆ ಕಲ್ಲಿಕ್ ಬಿಡೋರು.
ಹ್ಞೂ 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 malashri ನೋಡಕ್ಕೆ.
ನಾವು ಸಾಯಂಕಾಲ ಪ್ಯಾಕಪ್ ಆಗಿ ಬರ್ತಾ ಇದ್ದೆ ಅಂದರೆ ಕಾರ್ ಕಲ್ಲಿಕ್ ಬಿಡೋರು. ಫೋಟೋ ತೆಗೆಸ್ಕ, ಫೋಟೋ ಇಲ್ಲ ಅವಾಗ ನೋಡೋಕ್ಕೆ.
ಹ್ಞೂ
ಆ ಪ್ರೀತಿಗಳು ಆಯ್ತಲ್ಲ. ಆ ಕಡೆ ನಾರ್ತರೆಲ್ಲ ಭಾಳ ಬೆಲೆ ಕೊಡ್ತಾರೆ, ತುಂಬ ಗೌರವ ಕೊಡ್ತಾರೆ. ಆಮೇಲೆ ಒಳ್ಳೊಳ್ಳೆ ಪಿಕ್ಚರ್ ಮಾಡೋದು. ಈಗ ಒಂದು ಎಪ್ಪತ್ತೊಂಬತ್ತು ಎಂಬ ನೂರು ಪಿಕ್ಚರಲ್ಲಿ ಮೋರ್ ದೆನ್ ಒಂದು ಐವತ್ತು picture super hit picture.
Almost
ಹೌದು. ಆಮೇಲೆ ಏನು ಸರ್ ಪಿಕ್ಚರ್,
ಎಲ್ಲ ಮಾಲಾಶ್ರೀಯಿಂದನೇ ಓಡಿದ ಪಿಕ್ಚರ್ಗಳು.
ಹೌದು, ಪಿಕ್ಚರ್ ಪೂಜೆ ಆಯಿತು ಅಂದರೆ ಬಿಸ್ನೆಸ್ ಆಯಿತು ಅಂತ, ಪ್ರೊಡ್ಯೂಸರ್ ಸೇಫ್ ಅಂತ.
ಹಾಂ, ಕರೆಕ್ಟ್.
ಆ ಲೆವೆಲ್ಗೆ ಇವತ್ತು ಯಾರಿದ್ದಾರೆ? ಇದು ಏನು ಸರ್, ಸೆಂಟಿಮೆಂಟ್ಗೂ ರೆಡಿ, ಆ್ಯಕ್ಷನ್ಗೂ ರೆಡಿ, ಎಲ್ಲದಕ್ಕೂ ರೆಡಿ ಅಂತ ಕಿ ಕ್ಲಿಕ್ ಆಗಿದ್ದು ಹೀರೋಯಿನು ರಾತ್ರೋರಾತ್ರಿ ಆ ಲೆವೆಲಿಗೆ ಬೂಮ್ ಆಗಿದ್ದು. ಮಂಜುಳಾ ಅವ್ರು ಬಿಟ್ಟರೆ malashri ಅವ್ರನ್ನೇ ನೆಕ್ಸ್ಟ್ ಹೇಳೋದು.
ಹ್ಞೂ
ಆ ಆ್ಯಕ್ಷನ್ಗಾಗಲಿ ಸೆಂಟಿಮೆಂಟ್ಗಾಗಲಿ ಎಲ್ಲದಕ್ಕೂ ಸೂಟಬಲ್ ಆಗ್ತಿದ್ರು ಮಂಜುಳಾ ಅವರು.
ಹೌದು ಹೌದು ಕರೆಕ್ಟ್. ಹ್ಞೂ
ಅವ್ರನ್ನ ಬಿಟ್ಟರೆ ನಮ್ಮ ದುರ್ಗಾ ಅವರು, malashri ಅವರೇ ಆ ಮಟ್ಟಕ್ಕೆ.
ಕೊನೆಯದಾಗಿ ನೀವು ಯಾವ ಸಿನಿಮಾ ಮಾಡಿದ್ದು?
ಅರೆಸ್ಟ್ ವಾರೆಂಟ್ ಲಾಸ್ಟ್ ಪಿಕ್ಚರ್ ಅದೊಂದು ಮಾಡಿದೆ.
ಹ್ಞೂ
ಆಮೇಲೆ ಯಾಕೋ ಸಿನಿಮಾ ಬೇಜಾರಾಯ್ತು ಹೇಳ್ಬಿಟ್ಟೆ. ಕರ್ಕೊಂಡೋಗಿದ್ರು ತಿರ್ಗಾ ತೊಂಬತ್ತೇಳರಲ್ಲಿ ಒಂದು ನಾಲ್ಕು ಪಿಕ್ಚರ್ ಕೆಲಸ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಓನರ್ ಆಗಿಬಿಟ್ಟಿದ್ದೆ ಆಲ್ರೆಡಿ, ದುಡ್ಡು ನೋಡ್ತಿದ್ದೆ, ಕೆಲಸಗಳಿರ್ತಾಯಿತ್ತು.
ಹ್ಞೂ
ಆಮೇಲೆ ಬೇಡ ಸಿನಿಮಾ ಬೇಡ ಅಂತ ಬಿಟ್ಟೆ. ತೊಂಬತ್ತೇಳು ಲಾಸ್ಟ್ ಆ್ಯಕ್ಚುಲಿ.
ಓಕೆ.
ತೊಂಬತ್ಮೂರಲ್ಲಿ ಬಿಟ್ಟೆ.
ಹ್ಞೂ
ತಿರ್ಗಾ ತೊಂಬತ್ತಾರು ತೊಂಬತ್ತೇಳು ಕೆಲಸ ಮಾಡಿದೆ.
ಹ್ಞೂ
ತೊಂಬತ್ತೇಳು ಎಂಡ್ ಮಾಡಿಬಿಟ್ಟೆ. ತೊಂಬತ್ತೇಳರಿಂದ ಇವಾಗವರೆಗೂ ಇದು
ಬಾಡು <laughs>
ಚಟಾಪಟ ಚಟಾಪಟ ಅಂತ ಅಡುಗೆ ಮಾಡಿದ್ದೀವಿ, ಪಟಾಪಟ ಅಂತ ತೋರಿಸಿದ್ದೀವಿ, ನಿಮಗೆಲ್ಲ ಖುಷಿ ಮಾಡಿಸಿದ್ದೀವಿ ಸರ್.
ಓಕೆ. ಎಸ್, ಏನು ಅನ್ಸುತ್ತೆ ಈ ಜರ್ನಿ ನೋಡಿದಾಗ?
ನಿಜವಾಗ್ಲೂ ಏ ಸರ್, ಇನ್ನೂ ನೆನ್ಸ್ಕೊಂಡ್ರೆ ಸಾವಿರಾರು ಪದಗಳಿದೆ, ಬರ್ತಾ ಇರುತ್ತೆ.
ನಲ್ವ ಮೂ ಏಯ್ಟಿ ಸಿಕ್ಸ್. ಹ್ಞೂ ಹ್ಞೂ
ಒಂದೊಂದು ಬಂದಾಗ ಒಂದೊಂದು ಹೇಳ್ತಾ ಇರ್ಬೋದು. ನೆನಪುಗಳು ಬೇಕು, ಸಮಯನೂ ಬೇಕು.
ಹ್ಞೂ ಕರೆಕ್ಟ್.
ಸೊ ನಾವು ಏನೂ ಇಲ್ಲದೆ ಸುಮ್ಮನೆ ಪರದೆ ಮುಂದೆ ಬಂದ್ವಿ, ಚಟಾಪಟ ಅಂದ್ವಿ.
ಹ್ಞೂ
ರಾಜ್ಯ ಪ್ರಾ ಏನು ಪ್ರಪಂಚಾದ್ಯಂತ ನೋಡಿದ್ದಾರೆ, ಖುಷಿ ಪಟ್ಟಿದ್ದಾರೆ.
ಹ್ಞೂ
ಎಲ್ಲಿ ನೋಡ್ರೆ ಅಲ್ಲೋ ನಿನ್ನೆ ಯಾರೋ ಬಂದ್ರು ಅಮೇರಿಕ, ಚಟಾಪಟ ಚಂದ್ರವ್ರೆ ಅಂದ್ಬಿಟ್ಟು ಒಂದು ಫೋಟೋ ತೆಗ್ಸ್ಕೊಂಡೋದ್ರು. ಖುಷಿಯಾಗುತ್ತೆ. ಅವ್ರ ಭಾವನೆಗಳು, ಆ ಪ್ರೀತಿ ಇದೆಯಲ್ಲ, ಆ ಅನ್ನ ಅನ್ನೋದು, ಅಡುಗೆ ಅನ್ನೋದು ರುಚಿ, ನಾಲ್ಗೆ ರುಚಿ ಕೊಡೋದು.
ಹ್ಞೂ ಕರೆಕ್ಟ್. ಹೌದು,
ಬಟ್ಟೆ ಅನ್ನೋದು ನೋಡೋದಕ್ಕೆ ಮಾತ್ರ ಆಡಂಬರ.
ನೋಡಿ.
ಈ ಹಸ್ದಾಗ ಹೊಟ್ಟೆಗೆ ಸಿಗ್ತದಲ್ಲ ಊಟ, ಅದು ಎಲ್ಲ ಕಡೆನೂ ಕೇಳುತ್ತೆ.
ಹ್ಞೂ.
ಆ ರುಚಿ ಬೇಕು ಅಂದರೆ, ಪ್ರೀತಿ ವಿಶ್ವಾಸ ಬೆಳಿಬೇಕು ಅಂದರೆ ಒಳ್ಳೊಳ್ಳೆ ಅಡುಗೆ ಮಾಡೋಣ. ಮನೇಲಿ ಎಲ್ಲರೂ ಸೇರಿ ಸಕುಟುಂಬ ಸಮೇತ ಮಾಡಿ, ಮಕ್ಳಿಗೂ ಕಲಿಸಿ, ಹೋದ ಮನೆಯಲ್ಲೂ ಚೆನ್ನಾಗಿ ಅಡುಗೆ ಮಾಡಲಿ, ಎಲ್ಲರೂ ಚೆನ್ನಾಗಿರಬೇಕು. ನಮ್ಮ ಅಡುಗೆ ನೋಡ್ಕೊಂಡು ಒನ್ ಮೋರ್ ಅನ್ಬೇಕು. ನಮ್ಮ ಸ್ನೇಹಿತರದೇ dailymadhyama ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಬೆಲ್ ಬಟನ್ ಒತ್ತ ಮೇಲೆ ಒನ್ ಮೋರ್ ಒನ್ ಮೋರ್ ಅಂತ ಹೇಳ್ತಾ ಇರ್ಬೇಕು. ನೋಡಾದ್ಮೇಲೆ ಚಟಾಪಟ ಅಂತ ಹೇಳ್ತಾ ಇರ್ಬೇಕು. ಏನಂತೀರಾ? ನಮಸ್ಕಾರ. ಭೋಗಿ ಬರುತ್ತೇನೆ, ಪ್ರೀತಿ ತರುತ್ತೇನೆ. ಬಾಯ್.